ಬಾದಾಮಿ ಬನಶಂಕರಿಗೆ ಮುಟ್ತದ. ಸೊ ಆ ಬಾದಾಮಿ ಬನಶಂಕರಿ ಕೈ ಮುಗಿದ್ರೆ ಇಲ್ಲಿ ಮುಟ್ತದ. ಸೊ ಹಿಂಗಾಗಿ ಕಲ್ಯಾಣ ಚಾಲುಕ್ಯರ ರಾಣಿ ಮಲಯವತಿ ಮಹಾದೇವಿ ಆಡಳಿತಕ್ಕೊಳಪಟ್ಟಾಗ ಒಂದು ಸಾವಿರ ವರ್ಷದ ಹಿಂದೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ ಅಂತ ಕರ್ನಾಟಕ ವಿಶ್ವವಿದ್ಯಾಲಯದ ವೆಂಕಟರಂಗು ಗೆಜೆಟಿಯರ್ ವೆಂಕಟರಂಗು ಕಟ್ಟಿಯವರ ಗೆಜೆಟಿಯರ್ನಲ್ಲಿ ಉಲ್ಲೇಖ ಇದೆ.
ಮಣಿಪ್ರತಿಪಣಸ್ತನಿ ನಾಭ್ಯಾಲವಾಲ ರೋಮಾಲಿ ಲತಾಫಲಕುಚದ್ವಯಿ ಲಕ್ಷರೋಮಲತಾಧಾರ ತಾಸಮುನ್ನೇಯ ಮಧ್ಯಮ ಸ್ತನಭಾರದಲನ್ಮಧ್ಯ ಪಟ್ಟಬಂಧವಲಿತ್ರಯ ಅರುಣಾರುಣ ಕೌಸುಂಬ ವಸ್ತ್ರಭಾಸ್ವತ್ಕಟೀತಟಿ ರತ್ನಕಿಂಕಿಣಿಕಾರಮ್ಯ ರಶನಾದಾಮಭೂಷಿತ ಕಾಮೇಶಜ್ಞಾತ ಸೌಭಾಗ್ಯ ಮಾಧವೋರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣಾಭಜಂಗಿಕಾ ಗೂಢಗುಲ್ಫಾ ಕೂರ್ಮಪೃಷ್ಠ ಜಯಿಷ್ಣು ಪ್ರಪದಾನ್ವಿತ ನಗದೀವಿತಿ ಸಂಚನ್ನ ನಮಜ್ಜನ ತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಣಿ ಮಂದಗಮನ ಮಹಾಲಾವಣ್ಯ ಶೇವಧಿಃ ಸರ್ವಾರುಣಾನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವ ಸ್ವಾಧೀನ ವಲ್ಲಭ ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಿಕಾ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ ಮಹಾಪದ್ಮಾಟವಿ ಸಂಸ್ಥ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಜೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿದ್ಧಸೇವಿತ ಅಶ್ವಾರೂಢಾಧಿಷ್ಠಿತಾಶ್ವ ಕೋಟಿ ಕೋಟಿ ವಿರಾವೃತ ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಧ್ಯೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಶ್ರೀಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ವಹ್ನಿಪ್ರಾಕಾರ ಮಧ್ಯಗ ಭಂಡ ಸೈನ್ಯ ವಜೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ದಿವ್ಯಾ ಪರಾಕ್ರಮಾಟೋಪ ನಿರೀಕ್ಷಣ ಸಮುತ್ಸುಕ ಭಂಡಪುತ್ರ ವಧೋದ್ಯುಕ್ತ ಬಾಲಾ ವಿಕ್ರಮನಂದಿತ ಮಂತ್ರಿಣ್ಯಂಬಾ ವಿರಚಿತ ವಿಷಂಗವದತೋಷಿತ ವಿಷ.
ನಿಸ್ಸಂಶಯ ಸಂಶಯಗ್ನಿ ನಿರ್ಭವಾ ಭವನಾಶಿನಿ ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದನಾಶಿನಿ ಮೃತ್ಯುಮಥನಿ ನಿಷ್ಕ್ರಿಯಾ ನಿಷ್ಪರಿಗ್ರಹ ನಿಷ್ಕುಲಾ ನೀಲಚಿಪುರ ನಿರಪಾಯ ನಿರತ್ಯಯ ದುರ್ಲಭಾ ದುರ್ಗಮಾ ದುರ್ಗಾ ದುಃಖಹಂತ್ರಿ ಸುಖಪ್ರದ ದುಷ್ಟದೂರಾ ದುರಾಚಾರ ಶಮನಿ ದೋಷವರ್ಜಿತ ಸರ್ವಜ್ಞ ಸಾಂದ್ರ ಕರುಣ ಸಮಾನಾಧಿಕವರ್ಜಿತ ಸರ್ವಶಕ್ತಿಮಯಿ ಸರ್ವಮಂಗಲಾ ಸದ್ಗತಿ ಸದಾ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರಸ್ವರೂಪಿಣಿ ಸರ್ವಯಂತ್ರಾತ್ಮಿಕಾ ಸರ್ವತಂತ್ರರೂಪಾ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀರ್ಗುಣಪ್ರಿಯ ಮಹಾರೂಪ ಮಹಾಪೂಜ್ಯ ಮಹಾಮಾತಾ ಮಲಯಾಚಲವಾಸಿನಿ ಸುಮುಖಿ ನಳಿನಿ ಸುಭ್ರು ಶೋಭನಾಸುರನಾಯಿಕಾ ಕಾಲಕಂಠಿ ಕಾಂತಿಮತಿ ಶೋಭಿನಿ ಸೂಕ್ಷ್ಮರೂಪಿಣಿ ವಜ್ರ.
ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ಹಳೆ ಹುಬ್ಬಳ್ಳಿ ಮೂಲ ಇಡೀ ವ್ಯಾಪಾರಿ ಹುಬ್ಬಳ್ಳಿಯ ಮೂಲ ಸಾಂಸ್ಕೃತಿಕ ಧಾರ್ಮಿಕ ಕೇಂದ್ರ ಹಳೆ ಹುಬ್ಬಳ್ಳಿ. ಇಡೀ ಹುಬ್ಬಳ್ಳಿಯ ಮೂಲ ಬೇರು ಹಳೆ ಹುಬ್ಬಳ್ಳಿಯಲ್ಲಿದೆ. ಇಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನಗಳು ಇಲ್ಲಿದ್ದಾವೆ. ವಿಶೇಷವಾಗಿ ಹಳೆ ಹುಬ್ಬಳ್ಳಿಯ ಈ ಕಸಬಾಪೇಟೆಯ ಮುಖ್ಯ ರಸ್ತೆಯ ಆದಿಶಕ್ತಿ ದೇಗುಲ ಮಾತೆ ಬನಶಂಕರಿ ದೇವಸ್ಥಾನ. ಇದು ಸರಿಸುಮಾರು ಶತಮಾನಗಳಿಗೂ ಹಿಂದಿನ ಅದ್ಭುತ ಶಕ್ತಿಪೀಠ ಎನ್ನಬಹುದು. ಇಲ್ಲಿನ ಆದಿಶಕ್ತಿ ಮೂರ್ತಿಯನ್ನು ಸನ್ಮಾನ್ಯ ಶ್ರೀ ಶಂಕರಪ್ಪ ಎನ್ನುವರು ಶಿಲ್ಪಿ ಅವರು ಇದನ್ನು ಕೆತ್ತಿಕೊಟ್ಟಿದ್ದಾರೆ. ಶಂಕರಪ್ಪ ಅವರು ಪುಣೆಯ ದಗಡು ಶೇಟ್ ಗಣಪತಿ ಮೂರ್ತಿ ಏನು ಪ್ರಸಿದ್ಧದ, ಆ ದಗಡು ಶೇಟ್ ಗಣಪತಿ ಮೂರ್ತಿಯನ್ನು ಕೆತ್ತಿದ ಶಿಲ್ಪಿಯೇ ಇಲ್ಲಿ ಬನಶಂಕರಿ ಮೂರ್ತಿಯನ್ನು ಕೆತ್ತಿಕೊಟ್ಟಿದ್ದು ವಿಶೇಷ. ಸೊ ಅಂಥ ಅದ್ಭುತ ಅಭಿಜಾತ ಕಲಾವಿದನಿಂದ ನಿರ್ಮಿತವಾದಂಥ ಶಿಲ್ಪಕಲೆ ತಾಯಿ ಬನಶಂಕರಿ ದೇವಿಯ ಶಿಲ್ಪಕಲೆ ಇಲ್ಲಿ ನಿಮ್ಮ ಭಕ್ತಿಗೆ ಆವಿರ್ಭಾವವಾಗಿ ಬಂದಿದೆ ಅಂದರೆ ತಪ್ಪಾಗಲಾರದು. ಇನ್ನೊಂದು ವೈಶಿಷ್ಟ್ಯವೆಂದರೆ ಈ ದೇಗುಲಕ್ಕೆ ಬರುವ ದಾರಿ, ಇದು ಮಹಾಶಕ್ತಿ ಆದಿಶಕ್ತಿ ದೇವಸ್ಥಾನ ಅಂತ ನಾವು ಅಂತೇವೆ. ಈ ದೇಗುಲಕ್ಕೆ ಬರುವ ದಾರಿ ಮಹಾಶಕ್ತಿ ದೇವಸ್ಥಾನಕ್ಕೆ ಬರುವಂಥ ಮೆಟ್ಟಿಲುಗಳು, ಅದಕ್ಕೆ ಮಹಾಶಕ್ತಿಯ ಸೋಪಾನಗಳು ಅಂತ ಹೆಸರಿತ್ತು. ಕರ್ನಾಟಕ ವಿಶ್ವವಿದ್ಯಾಲಯದ ವೆಂಕಟರಂಗು ಕಟ್ಟಿಯವರ ಗೆಜೆಟಿಯರ್ನ ಪ್ರಕಾರ ಮಹಾಶಕ್ತಿಯ ಸೋಪಾನಗಳಿಗೆ ಈಗ ಮಸ್ತಾನ್ ಸೋಪ ಅಂತ ಅಪಭ್ರಂಶ ಆಗಿದೆ. ಸೊ ಮಹಾಶಕ್ತಿಯ ಸೋಪಾನಗಳು, ನಾರಾಯಣನ ಗುಡಿಗೆ ಹೋಗುವಂಥದ್ದು, ಅಲ್ಲಿ ಒಂದು ಭವಾನಿಶಂಕರ ನಾರಾಯಣ ದೇವಸ್ಥಾನ ಇದೆ. ನಾರಾಯಣನ ಗುಡಿಗೆ ಹೋಗುವಂಥ ಮೆಟ್ಟಿಲುಗಳಿಗೆ ನಾರಾಯಣನ ಸೋಪಾನಗಳು. ಮತ್ತು ಇಲ್ಲೇನು ವೀರಭದ್ರ ದೇವಸ್ಥಾನ ಇದೆ, ವೀರಭದ್ರ ದೇವಸ್ಥಾನದಲ್ಲಿ ವೀರವಂತರು ಪುರವಂತರು ಅಂತ ಅಲ್ಲಿ ಗುಗ್ಗಳ ಹಾಕುವರು ಬರ್ತಿರ್ತಾರೆ ಅಲ್ಲಿ.
ಆ ವೀರವಂತರು ಮತ್ತು ಪುರವಂತರು ಇರುವಂಥ ಓಣಿಗೆ ವೀರವಂತರ ಓಣಿ, ಪುರವಂತರ ಓಣಿ ಅಂತ ಹೆಸರಿತ್ತದಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದ ಗೆಜೆಟಿಯರ್ ಒಳಗೆ. ಈಗ ಅದು ಏನಾಗಿದೆ, ಅಪಭ್ರಂಶ ಆಗಿ ಬೀರಬಂದು ಓಣಿ ಅಂತಾಗಿದೆ. ಸೊ ಇಲ್ಲಿ ಈಶ್ವರನ ಹೊಂಡ ಇತ್ತು. ಏನೋ ಒಂದು ಭವಾನಿ ಶಂಕರ ಮತ್ತು ನಾರಾಯಣನ ಗುಡಿಗೆ ಪುಷ್ಕರಣಿಯಿಂದ ನೀರನ್ನು ತಗೊಂಬಂದು ಅಭಿಷೇಕ ಮಾಡುವಂಥ ಈಶ್ವರನ ಹೊಂಡ ಅಪಭ್ರಂಶ ಆಗಿ ಆಸಾರ ಹೊಂಡ ಆಗಿದೆ. ಸೊ ಮೂಲ ಹುಬ್ಬಳ್ಳಿಯ ಮೂಲ ಗ್ರಾಮದೇವಿ ಆದಿಶಕ್ತಿ. ಇವತ್ತ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತೇವೆ ನಾವು ಇಡೀ ಹುಬ್ಬಳ್ಳಿಗೆ. ಇವತ್ತ ಇಲ್ಲಿಗೆ ನಮ್ಮ ಸೀಮೆ ಕಲ್ಲು ಬಾರ್ಡರ್ ಸೆಕ್ಯೂರಿಟಿ ಅಂದರೆ ಆದಿಶಕ್ತಿ. ಈ ಆದಿಶಕ್ತಿ ಇಲ್ಲಿ ಪೀಠಸ್ಥಳಗಳ, ಇಲ್ಲಿ ಜಾತ್ರೆ ನಡೀತದೆ, ಇಲ್ಲಿ ಉತ್ಸವ ನಡೀತದೆ ಅಂತೇಳಿ ಇಡೀ ಹಳೆ ಹುಬ್ಬಳ್ಳಿಯ ಜನತೆ ಸಂಪೂರ್ಣವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಇದ್ದಾರೆ ಅಂದರೆ ತಪ್ಪಾಗಲಾರದು. ಸೊ ಈ ಒಂದು ಆದಿಶಕ್ತಿ ದೇವಿಗೆ ಇಲ್ಲಿ ಒಂದು ಹಿಂದೆ, ಈ ದೇವಸ್ಥಾನದ ಹಿಂದೆ ಒಂದು ಪುರಾತನ ಬಾವಿ ಇದೆ. ಅದಕ್ಕೆ ಪ್ಯಾಟಿ ಬಾವಿ, ಪ್ಯಾಟಿ ಬಾವಿ ಅಂತಿದ್ರು ರೂಢನಾಮ. ಆ ಬಾವಿಯಿಂದನ ನೀರು ತೊಗೊಂಬಂದು ಈ ಆದಿಶಕ್ತಿಗೆ ಒಂದು ಅಭಿಷೇಕ ಆಗ್ತಿತ್ತು ಅಂತ ಒಂದು ಪ್ರತೀತಿ. ಸೊ ಆ ಪ್ಯಾಟಿ ಬಾವಿ ಈಗ ಮುಚ್ಚಿ ಹೋಗ್ಬಿಟ್ಟದ. ಎಲ್ಲ ಹಳೆ ಹುಬ್ಬಳ್ಳಿ ಎಲ್ಲ ಬಾವಿಗಳಂತೆ ಅದು ಮುಚ್ಚಿ ಹೋಗ್ಬಿಟ್ಟದ ಪ್ಯಾಟಿ ಬಾವಿ. ಸೊ ಹಿಂಗೆ ಅತ್ಯಂತ ಅದ್ಭುತ ಇತಿಹಾಸ ಇರುವಂಥ ಮುದಿ ಹನುಮಾನ್ ದೇವಸ್ಥಾನ ಮತ್ತು ವೀರಭದ್ರನ ದೇವಸ್ಥಾನ, ಆದಿಶಕ್ತಿಯ ದೇವಸ್ಥಾನ. ಬಾದಾಮಿಯ ಕಲ್ಯಾಣ ಚಾಲುಕ್ಯರ ಆಡಳಿತಕ್ಕೆ ಒಳಪಟ್ಟಾಗ ಈ ಆದಿಶಕ್ತಿ ಸ್ಥಾಪನೆ ಆಗಿದೆ. ಅಂದರೆ ಬಾದಾಮಿಯ ಕಲ್ಯಾಣ ಚಾಲುಕ್ಯರ ರಾಷ್ಟ್ರ ಲಾಂಛನ ಕೀರ್ತಿಮುಖ ಅಂತ. ಕೀರ್ತಿಮುಖ ಅಂದ್ರೇನು? ಆ ದೇವಿಯ ತಲೆ ಮೇಲೆ ಏನೋ ಒಂದು ಸಿಂಹ ಬಾಯಿ ತೆರೆದಂಥ ಮುಖ ಇದೆ ನೋಡ್ರಿ, ಅದು ಬಾದಾಮಿಯ ಕಲ್ಯಾಣ ಚಾಲುಕ್ಯರ ರಾಷ್ಟ್ರ ಲಾಂಛನದ ಗುರುತು. ಸೊ ಈಗ ನೀವು ಇಲ್ಲಿ ಕೈ ಮುಗಿದ್ರಿ ಅಂದ್ರೆ ಬಾದಾಮಿ ಬನಶಂಕರಿಗೆ ಮುಟ್ತದ. ಸೊ ಆ ಬಾದಾಮಿ ಬನಶಂಕರಿ ಕೈ ಮುಗಿದ್ರೆ ಇಲ್ಲಿ ಮುಟ್ತದ. ಸೊ ಹಿಂಗಾಗಿ ಕಲ್ಯಾಣ ಚಾಲುಕ್ಯರ ರಾಣಿ ಮಲಯವತಿ ಮಹಾದೇವಿ ಆಡಳಿತಕ್ಕೊಳಪಟ್ಟಾಗ ಒಂದು ಸಾವಿರ ವರ್ಷದ ಹಿಂದೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ ಅಂತ ಕರ್ನಾಟಕ ವಿಶ್ವವಿದ್ಯಾಲಯದ ವೆಂಕಟರಂಗು ಗೆಜೆಟಿಯರ್, ವೆಂಕಟರಂಗು ಕಟ್ಟಿಯವರ ಗೆಜೆಟಿಯರ್ನಲ್ಲಿ ಉಲ್ಲೇಖ ಇದೆ. ಕಾಲಾನಂತರದಲ್ಲಿ ಇದು ಜೀರ್ಣೋದ್ಧಾರ ಆಗಿ ಆಧುನೀಕರಣಗೊಂಡಿದೆ. ಪ್ರತಿ ವರ್ಷ ಇದಕ್ಕೆ ಜಾತ್ರೆ ಉತ್ಸವ ನಡೀತದೆ. ಇದು ಸಾಮಾನ್ಯ ದೇವಿ ಅಲ್ಲ, ಅಸಾಮಾನ್ಯ ಶಕ್ತಿಪೀಠ ಇಲ್ಲಿ ಇದೆ. ಈ ಶಕ್ತಿಪೀಠಕ್ಕೆ ಇಪ್ಪತ್ತು ವರ್ಷ ಸೇವೆ ಮಾಡಿದಂಥ ಗಾಯತ್ರಿ ತಪಭೂಮಿ ಗಾಯತ್ರಿ ಮಾತೆ ಸೇವೆ ಮಾಡಿದಂಥ ಅಭಿಜಾತ ಕಲಾವಿದ ಶ್ರೀನಿವಾಸ್ ದೇಸಾಯಿ ಅವರು ಇಲ್ಲಿ ಪೂಜೆಗೆ ಬಂದಿದ್ದಾರೆ. ಟ್ರಸ್ಟ್ ಕಮಿಟಿಯವರು ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಟ್ರಸ್ಟ್ ಕಮಿಟಿಯವರು ಕೂಡ ಏಕನಿಷ್ಠ ಏಕಭಕ್ತಿ, ಯಾವುದೇ ಒಂದು ದೇವಿಗೆ ಚ್ಯುತಿ ಬರಲಾರದಂತೆ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಸೊ ಈ ಒಂದು ಜಾಗೃತ ಸ್ಥಾನಕ್ಕೆ, ಇಡೀ ಹುಬ್ಬಳ್ಳಿಯ ಮೂಲ ಧಾರ್ಮಿಕ ಸಾಂಸ್ಕೃತಿಕ ನೆಲೆಗಟ್ಟಿನ ಸ್ಥಾನಕ್ಕೆ ಇಡೀ ವ್ಯಾಪಾರಿ ಹುಬ್ಬಳ್ಳಿ ಜನ ಬಂದು ದೇವಿಯ ದರ್ಶನ ಪಡೆದು ಧನ್ಯರಾಗಬೇಕು ಅಂತ ನಾ ಈ ಮಾಧ್ಯಮದ ಮೂಲಕ ಎಲ್ಲ ಭಕ್ತರ ಪರವಾಗಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಮತ್ತು ಇಲ್ಲಿ ನಡೆಯುವಂಥ ಜಾತ್ರೆ ಉತ್ಸವಗಳು, ಅರವತ್ತೆಂಟು ವರ್ಷದಿಂದ ಇಲ್ಲಿ ತೇರು ಎಳಿತಾ ಇದ್ದಾರೆ ಭಾರತ ಹುಣ್ಣಿಮೆಗೆ. ಜಾತ್ರೆ ಉತ್ಸವಗಳ ಬಗ್ಗೆ ಇಲ್ಲಿನ ಟ್ರಸ್ಟ್ ಕಮಿಟಿಯವರು ತಮಗೆ ವಿವರಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಧೀಮಂತ ನಾಗರಿಕ ಪ್ರಶಸ್ತಿ ವಿಜೇತ. ಈ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಒಬ್ಬರಿದ್ದಾರೆ, ನಮ್ಮ ಕರ್ನಾಟಕ ಕನ್ವೇಯರ್ಸ್ ಆ ಕರ್ಮರಿಯವರು.
ಮಹದೇವಪ್ಪ ಕರ್ಮರಿ.
ನಾವು ಕೂಡ ಧೀಮಂತ ನಾಗರಿಕ ಪ್ರಶಸ್ತಿ ತಗೊಂಡವರು ದೇವಿಯ ಆಶೀರ್ವಾದದಿಂದ. ಸೊ ಹಿಂಗಾಗಿ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದ.
ವರ್ಷದ ಇತಿಹಾಸವನ್ನು ಸಂಪೂರ್ಣವಾಗಿ ಹೇಳಿದರು. ಇದು ನೂರಾರು ವರ್ಷದ ಹಿನ್ನೆಲೆ ಉಳ್ಳಂಥದ್ದು. ಬನಶಂಕರಿ ದೇವಸ್ಥಾನದ ನಮ್ಮ ಗುರು ಹಿರಿಯರಿಂದ, ದೇವಾಂಗ ಸಮಾಜದ ಗುರು ಹಿರಿಯರಿಂದ ಇದು ಪ್ರತಿಷ್ಠಾಪನೆಯಾಗಿ ಅಲ್ಲಿಂದ ಇಲ್ಲಿವರೆಗೂ ನಿತ್ಯ ನಿರಂತರ ಪೂಜಾ ಕಾರ್ಯಕ್ರಮವನ್ನು ನಡೆಸುವಂತ ಬಂದಿದ್ದೇವೆ. ಇದು ಅರವತ್ತೆಂಟನೇ ವರ್ಷ ಜಾತ್ರೆ ಮಹೋತ್ಸವ ಈ ವರ್ಷ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಇಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ ಪ್ರತಿನಿತ್ಯವೂ ಪಂಚಾಮೃತ ಅಭಿಷೇಕ, ಭಕ್ತರಿಂದ ಒಂದು ಪೂಜೆ ಪುನಸ್ಕಾರ, ದಸರಾದಲ್ಲಿ ನವರಾತ್ರಿ ಉತ್ಸವ, ಈ ರೀತಿ ವಿಶೇಷ ವಿಶೇಷ ಕಾರ್ಯಕ್ರಮಗಳನ್ನ, ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜಾ, ಹೀಗೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಭಕ್ತರಿಂದ ನೆರವೇರಿಸ್ತದೆ. ಇದು ಏನಪ್ಪ ಒಂದು ಮಹಾಶಕ್ತಿ ಅಂತಂದ್ರೆ, ಭಕ್ತರಿಗೆ ನಡ್ಕೊಂಡೇ ಪಡ್ಕೊಂಡೆ ಅನ್ನುವ ಒಂದು ರೀತಿ ಒಳಗೆ ಯಾರು ಭಕ್ತಿ ಶ್ರದ್ಧಾಭಕ್ತಿಯಿಂದ ನಡ್ಕೊತಾರ ಅವರ ಇಷ್ಟಾರ್ಥಗಳನ್ನ ನೆರವೇರಿಸುವಂಥ ಶಕ್ತಿ ರೂಪಿಣಿ ಶ್ರೀ ತಾಯಿ ಬನಶಂಕರಿ ದೇವಿಯ ಆಶೀರ್ವಾದ ಸದಾ ಇರ್ತೈತಿ. ಅದಕ್ಕೆ ಆ ರೀತಿ ಒಳಗೆ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ. ಈಗ ಅರವತ್ತೆಂಟನೇ ವರ್ಷ ಜಾತ್ರೆ ವರ್ಷದಾಗ ಎಲ್ಲರೂ ಭಾಗವಹಿಸಿ ಒಂದು ತರಣ ಸಂಘ, ದೇವಾಂಗ ಸಮಾಜ ಟ್ರಸ್ಟ್ ಕಮಿಟಿಯವರು, ಮ- ಮಹಿಳಾ ಮಂಡಳದವರು, ತರಣ ಸಂಘದವರು ಹಾಗೂ ಸಮಾಜದ ಗುರು ಹಿರಿಯರು ಎಲ್ಲರೂ ಕೂಡಿ ಅರವತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ವಿಶೇಷ ವಿಜೃಂಭಣೆಯಿಂದ ನೆರವೇರಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸಮಿತಿ, ನಾನು ಟ್ರಸ್ಟ್ ಕಮಿಟಿಯ ಸದಸ್ಯರು. ಗಂಗಾಧರ ಒಡಗ ದೋಳಪ್ಪ ವಡಗಾವಿ, ಬನಶಂಕರಿ ಅವರ ಟ್ರಸ್ಟಿ. ತೃಪ್ತಿ ಆಗುವಲ್ಲಿ ದೇವಿಯರಿಂದ ವಿಶೇಷ ರೀತಿಯ ಅಲಂಕಾರ, ಪೂಜೆ ಪುನಸ್ಕಾರಗಳನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು ಪದ್ಧತಿ ಪ್ರಕಾರ ಮಾಡ್ಕೊಂಡು ಬಂದಿದ್ದಾರೆ. ಭಕ್ತರಿಗೆ ತೃಪ್ತಿಯಾಗಿದೆ. ಅವರು ಇದೇ ರೀತಿ ಭಕ್ತರಿಗೆ ತೃಪ್ತಿ ಆಗುವಂಗೆ ಎಲ್ಲ ಜನ, ಭಕ್ತ ಜನ ಸಮೂಹಕ್ಕೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ದೇವಿಯಲ್ಲಿ ಒಂದು ಹರಕೆ ಮಾಡಿಕೊಂಡು ಪೂಜೆ ಪುನಸ್ಕಾರ ನೆರವೇರಿಸ್ಕೊಳ್ಬೇಕಂತ ಅವರಲ್ಲಿ ತುಂಬ ಧನ್ಯವಾದಗಳು. ಆದಿ ಬಾದಾಮಿ ಬನಶಂಕರಿ ನಿನ್ನ ಬಾಧಕ, ಆದಿ ಪರಮೇಶ್ವರಿ ನಿನ್ನ ಬಾಧಕ, ಶಂಭೂಗೋ ಶಂಭೂಗೋ ಶಂಭೂಗೋ.